ಯಾರೇ ಕೂಗಾಡಲಿ ಊರೇ ಓರಾಡಲಿ ನಿನ್ನ ನೆಮ್ಮದಿಗೆ ಲಾಲ ಲಾಲ ಲಾಲ. ಸರಿಯಾಗಿ ತಳ್ಳು ನೋಡು. ಸರ್ಕಾರ ಹೆಂಗಸರಿಗೆ ಹೆರಿಗೆ ಭತ್ತೆ ಕೊಡ್ತಾ ಇದೆ. ನೀನು ಸರಿಯಾಗಿ ತಳ್ಳಿದ್ರೆ ನಿನಗೆ ತಳ್ಳೋ ಭತ್ತೆ ಕೊಡಿಸ್ಬಿಡ್ತೀನಿ, ಗೊತ್ತಾಯ್ತಾ? ಅಯ್ಯೋ ಅಯ್ಯೋ, ಎಡವಟ್ ನನ್ ಮಗನೇ, ಯಾಕೋ ಬ್ರೇಕ್ ಆಗ್ದೆ?
ಸರ್ಕಾರ ಸಂಬಳ ಕೊಟ್ಟ ತಕ್ಷಣ ನನ್ಗೂ ಕೊಡ್ತೀನಿ ಅಂತ ಹೇಳಿ ಅವಾಗ ಕೊಡ್ತೀನಿ ಇವಾಗ ಕೊಡ್ತೀನಿ ಅಂತ ಕೊಟ್ಟೆ ಇಲ್ಲ ಅಣ್ಣ.
ಏಯ್, ಸರ್ಕಾರ ನನಗ್ ಸಂಬಳ ಕೊಟ್ಟಿದ್ರೆ ತಾನೆ ನಾನ್ ನಿನಗ್ ಸಂಬಳ ಕೊಡಕ್ಕೆ.
ಕೃಷ್ಣಣ್ಣ, ನಾನ್ ತಳ್ಳೋಕ್ ಮುಂಚೆ ಹಿಂಗಿದ್ದೆ, ಇವಾಗ ನೋಡು ಹೆಂಗಾಗಿದ್ದೀನಿ.
ನೋಡ, ತಳ್ಳಂಗಿದ್ರೆ ತಳ್ಳು, ಇಲ್ಲ ಅಂದ್ರೆ ಬೇರೆಯವ್ರನ್ನ ಇಟ್ಕೋತೀನಿ ಬಿಡು.
ಕೃಷ್ಣಣ್ಣ, ಹಂಗ್ ಮಾತ್ರ ಮಾಡ್ಬೇಡಣ್ಣ, ನನ್ ಶಕ್ತಿ ಇರೋವರೆಗೂ ನಿನ್ ಸೈಕಲ್ ತಳ್ತಾನೆ ಇರ್ತೀನಣ್ಣ.
ಹೌದಾ? ಬೇಗ ನಡಿ, ಧೀರಗೌಡ್ರಿಗೆ ಪೋಸ್ಟ್ ಕೊಡ್ಬೇಕು. ಎತ್ತ ಸೈಕಲ್.
ನಮಸ್ಕಾರ ಗೌಡ್ರೆ.
ಶಿವ
ಬ್ರೇಕು ಬ್ರೇಕು
ನಮಸ್ಕಾರ ಗೌಡ್ರೆ.
ನಮಸ್ಕಾರ.
ಬ್ರೇಕು. ಅಯ್ಯೋ ನಿನ್ನ
ನಿಲ್ಲಿಸ್ಲಾ, ಪಂಚೆ ಹಾಳಾಗೋಯ್ತಲ್ಲ.
ಧೀರೇಗೌಡ ಸಣ್ಣ ಪ್ಲೇಟ್ ಗೋತೇಗೌಡ.
ಏಯ್ ಕಬ್ರು ನನ್ನ ಮಗನೇ, ಕೋತೆಗೌಡ ಅಲ್ಲ ಕಣ್ಲಾ, ಗೋಪೇಗೌಡ ಅಂತ ಹೇಳು. ಸರಿಯಾಗಿ ಕನ್ನಡ ಓದಕ್ ಬರಕ್ಕಿಲ್ಲ ನನ್ನ ಮಗನೇ. ಯಾವ ನನಗೆ ಸರ್ಕಾರಿ ನೌಕರಿ ಕೊಟ್ಟವನು?
ಮಾವ ಮಗ ಅಲ್ಲ ಮಾವಯ್ಯ, ನಿನ್ನ ಅಳಿಮಯ್ಯ.
ಹ್ಮ್, ಅಳಿಮಯ್ಯ, ನೀ ನಾಲ್ಕನ್ ಗಂಟ ಕಂಡ ಮೇಲೆ ನೀ ನನಗ್ ಗಂಟ್ ಬಿದ್ದಿದ್ಯಾ ಮಗನೇ. ನೀನ್ ಬರೀ ಅಳಿಮಯ್ಯ ಅಲ್ಲ ಕಣ್ಲಾ, ಮೈದಾ ಇಟ್ಟು ನೀನ್ ಗಂಜಿ ಮಾಡಿ ಕಲ್ಸಿ ಪೋಸ್ಟರ್ ಗಂಟಿಸಿ ಗೋಡೆ ಗಂಟ ಹಾಕ್ಸ್ಬಿಡ್ಬೇಕು. ಏಯ್, ಈ ಎಡವಟ್ ನನ್ ಮಗನ್ ಯಾಕ್ಲಾ ಇಟ್ಕೊಂಡಿದೀಯಾ?
ಸೈಕಲ್ ತಳ್ಳಕ್ಕೆ.
ನಿನ್ ಕೈ ಸೈಕಲ್ ತುಳಿಯಕ್ಕಾಗದೆ ತಳ್ಳಕ್ಕೆ ಒಬ್ಬನ್ ಮಡಿಕೊಂಡಿದ್ಯಾ?
ಏಯ್ ನನ್ ಮಗನೇ, ರೈಟ್ ಹೇಳು, ಇವತ್ತು ತೋರಿಸ್ಬೇಡ ಮುಖ. ಇವನ್ನ ತಳ್ಳಕ್ ಇಟ್ಕೋಬೇಕು ಅಂದ್ರೆ ಇವನ್ ಮೇಲೆ ಸ್ವಲ್ಪ ನಿಗಾ ಇಡೋದು ಒಳ್ಳೇದು. ಬ್ರೇಕೋ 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 ಬ್ರೇಕ್. ಅಯ್ಯೋ ಎಡವಟ್ ನನ್ ಮಗನೇ. ಎತ್ತೋ. ಏಯ್, ಯಾರೋ ಬರ್ದೇ ಇರೋ ನೋಡ್ಕೋ, ಸಿಗ್ನಲ್ ಕೊಡು. ಆ ಬೈರ ಇದಾರ?
ಅವರಿಲ್ಲ,
ನಾಗೇಗೌಡ್ರು ಅವ್ರ ಹೆಂಡತಿ ಇದಾರ?
ಅವರಿಲ್ಲ, ಯಾರು ಇಲ್ಲ.
ಚಿಕ್ಕ ದೇವಿ
ಅವರಿದ್ದಾರೆ.
ಸರಿಯಾಗಿ ನೋಡ್ಕೊಳ್ಳೋ.
ಮನೇಲಿ ಯಾರು ಇಲ್ದೇ ಇರೋದ್ ನೋಡ್ಕೊಂಡೆ ನೀನ್ ಬರೋದು. ನಂಗೇನ್ ಗೊತ್ತಿಲ್ವಾ?
ಚಿಕ್ಕ ದೇವಿ,
ಹ್ಮ್, ಚೀಚಿ ಬಿಡ್ಬಿಡು. ನೀನೀಗ ಡ್ಯೂಟಿ ಮೇಲಿದೀಯ.
ಅದಕ್ಕೆ ಡೆಲಿವರಿಗೆ ಬಂದಿರೋದು ನಿನಗೆ. ದೇವಿ, ಹಾಗಾದ್ರೆ ನಾನು ನಿನ್ನ ಕೈ ಹಿಡಿಯೋದು ಯಾವಾಗ?
ಕೈ ಹಿಡಿಯೋ ಬದ್ಲು ಮೈ ಹಿಡಿತಿದ್ಯಾ? ತೆಗಿ ತೆಗಿ ಕೈನ. ಇವಾಗ ಏನಾದ್ರೂ ನಮ್ಮಣ್ಣ ನಿನ್ನ ನೋಡಿದ್ರೆ ಪೋಸ್ಟ್ ಡಬ್ದಲ್ ತುರ್ಕಿ ಸೀಲ್ ಹೊಡೆದ್ ಬಿಡ್ತಾನಷ್ಟೇ. ಹ್ಮ್.
ಹೆಂಗ್ ಬಿಡ್ಲಿ ಚಿಕ್ಕ ದೇವಿ, ಈ ನಿನ್ನ ಸುಂದರವಾದ ಮುಖ ನನಗೆ ಹೊಸ ಇನ್ಲ್ಯಾಂಡ್ ಲೆಟರ್ ಇದ್ದಾಗೆ, ಈ ನಿನ್ನ ಕಣ್ಣುಗಳು ಅಡ್ರೆಸ್ ಬರೆಯೋ ಜಾಗ ಇದ್ದಾಗೆ, ಈ ನಿನ್ನ ತುಟಿಗಳು ಸ್ಟ್ಯಾಂಪ್ಗಾಕೋ ಮುದ್ರೆ ಇದ್ದಂಗೆ.
ಅಯ್ಯೋ,
ಏ, ಅದ್ಯಾಕ ಕರೆಂಟ್ ಹೊಡೆದವ್ರ ಹಾಗೆ ಹೆದ್ರ ಸಾಯ್ತೀಯಾ?
ನಿಮ್ಮಣ್ಣ ಬೈರ ಏನಾದ್ರು ಬಂದ್ಬಿಟ್ರೆ ನನಗೆ ಇಲ್ಲೇ ಡೆಲಿವರಿ ಆಗ್ಬಿಡುತ್ತೆ.
ಹ್ಮ್, ತಗೋ. ಹ್ಮ್,
ಯಾವನೋ ಎಡವಟ್ ನನ್ ಮಗ ನಿನ್ನ.
ಬಾಯ್.
ಎಡವಟ್ ನನ್ ಮಗ, ಯಾಕೆ ಬೆಲ್ ಹೊಡಿತಾ ಇದ್ಯಾ?
ನೀವು ತಾನೇ ಹೇಳಿದ್ದು ಯಾರಾದ್ರೂ ಬಂದ್ರೆ ಬೆಲ್ ಹೊಡಿ ಅಂತ.
ಈಗ ಯಾವ ನನ್ ಮಗ ಬಂದಿದ್ದಾನಿಲ್ಲಿ?
ಅಲ್ಲಿ ನೋಡು, ಕೃಷ್ಣನ ಕೃಷ್ಣನ ಸಂಬಳ.
ಆ ಕಡೆ ತಿರ್ಗೋ.
ಏನ್ಲಾ ಎಡಬಟ್ಟು, ನನ್ನ ಮನೆ ಮುಂದೆ ಬಿದ್ಕೊಂಡು ಏನ್ಲಾ ಮಾಡ್ತಿದ್ಯಾ?
ಆ ಕೃಷ್ಣನ್ಗೋಸ್ಕರ ಕಾಯ್ತಾ ಇದ್ದೆ, ಹೊಡೆದ್ಬಿಟ್ಟು ಓಡೋಗ್ಬಿಟ್ಟ.
ಕೃಷ್ಣ ಬೇಕು ಅಂದ್ರೆ ಪೋಸ್ಟ್ ಆಫೀಸ್ಗೆ ಹೋಗ್ಬೇಕು, ನನ್ನ ಮನೆ ಮುಂದೆ ಏನ್ ಮಾಡ್ತಿದ್ಯಾ?
ಆ ಕೃಷ್ಣ ದಿನ ನಿಮ್ ಮನೆ ಮುಂದ್ ಬಂದು ಕಾಯ್ತಾ ಇರ್ತಾನೆ, ಅದಕ್ಕೆ ಬಂದೆ.
ಏನು, ಕೃಷ್ಣ ದಿನ ನನ್ನ ಮನೆ ಮುಂದೆ ಬರ್ತಾನ? ಏ ಎಡಬಟ್ಟು, ನೀನ್ ಹೇಳ್ತಾ ಇರೋದೆಲ್ಲ ನಿಜಾನಾ?
ನಿಜ ಬರೋಣ.
ಹ್ಮ್, ಹೋಗು ಕೃಷ್ಣ.
ಅಯ್ಯೋ, ಏ ಎಷ್ಟು ದಿನದ ಮೇಲೆ ಸಿಕ್ಕಿ ಸಿಕ್ಕಿದ್ಯಾ?
ಛೀ, ಬಿಡ ಬೇಡ ಬಿಡ,
ಇದು ಪೋಸ್ಟ್ ಕಾರ್ಡ್.
ಬೇಡ ಕಣ.
ಅಯ್ಯೋ ಇರು ಸ್ವಲ್ಪ ನೋಡು.
ಅಯ್ಯೋ, ಏಯ್ ಬಿಡು ಕೃಷ್ಣ.
ಅಲ್ಲ, ನಾನು ಹೇಳೋದ್ ಕೇಳು.
ಏಯ್, ಯಾವನವನು?
ಅಯ್ಯೋ, ಯಾರೋ ಬಂದಾಗಿದೆ.
ಆ, ನೀನಾ? ನೀನೇನೇ ಮಾಡ್ತಿದ್ದೆ ಒಳಗಡೆ?
ಅದು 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 ಅಣ್ಣ.
ಹ್ಮ್, ಯಾವನ ಒಳಗಡೆ ಬರ್ತೀಯೋ ಇಲ್ವಾ?
ಅಯ್ಯೋ ಅಣ್ಣ,
ಬರ್ಲಿಲ್ಲ ಅಂದ್ರೆ ತಲೆ ಮೇಲೆ ಕಲ್ಲೆ ತಾಕ್ಬಿಡ್ತೀನಿ. ಹ್ಮ್, ಏನು ನನ್ನ ಮಗನೇ, ಪೊದೆ ಒಳಗಡೆ ಏನೋ ಮಾಡ್ತಿದ್ದೆ?
ಅದು ಅದು ಒಂದು ಎರಡು ಏನಿಲ್ವಲ್ಲ,
ಆ, ಏಯ್, ಹೋಗೆ ಮನೆಗೆ ಹೋಗೆ, ಮನೇಲಿ ಬಿದ್ರೆ ಹೋಗ್ ಹೋಗ್.
ಸರಿಣ್ಣ.
ನಾ ಬರ್ಲಾ?
ಏಯ್, ಎಲ್ಲಿಗೋ ಎಲ್ಲಿಗೆ?
ಅದು ಎಕ್ಸ್ಪ್ರೆಸ್ ಡೆಲಿವರಿ ಅರ್ಜೆಂಟು.
ಹ್ಮ್, ಎಕ್ಸ್ಪ್ರೆಸ್ ನಂದು ಡಬಲ್ ಎಕ್ಸ್ಪ್ರೆಸ್.
ಹಂಗಂದ್ರೇನಣ್ಣ?
ಅದಿರ್ಲಿ, ಈ ಕೈ ಎತ್ಲ ಆ ಕೈ ಎತ್ಲ ಒಂದಿದ್ರೆ ಸಾಕಲ್ಲ ನಿನ್ಗೆ?
ಅಯ್ಯೋ ಬೇಡಣ್ಣ, ಇದು ಪೋಸ್ಟ್ ಇಟ್ಕೊಳಕ್ ಬೇಕು, ಇದು ಡೆಲಿವರಿ ಮಾಡಕ್ ಬೇಕಣ್ಣ.
ಅದಿರ್ಲಿ, ನನ್ ತಂಗಿ ಮದುವೆ ಆಗ್ತೀಯೋ ಹೇಗೆ?
ಆ ಮದ್ವೆನಾ?
ಏಯ್, ಹ್ಮ್, ಅದಿರ್ಲಿ ಕೃಷ್ಣ, ನಮ್ಮ ತಿಮ್ಮರಾಯಿ ಮನೇಲಿ ಆ ಹುಡುಗಿ ಇದ್ದಾಳಲ್ಲ, ಯಾರವಳು?
ಆಗ್ತೀನಿ ಆಗ್ತೀನಿ. ಅದೇ ನಿರ್ಮಲ.
ಹ್ಮ್, ಅದೇ ಕೃಷ್ಣ, ಅವಳು ಯಾರ ಮಗಳು, ಎಲ್ಲಿಂದ ಬಂದಿದ್ದಾಳೆ, ಯಾಕೆ ಬಂದಿದ್ದಾಳೆ, ಏನ್ ಸಮಾಚಾರ ಎಲ್ಲ ತಿಳಿಸ್ಬೇಕು ನನ್ಗೆ.
ಅಷ್ಟೇ ತಾನೆ, ತಿಳಿಸ್ತೀನಿ ತಿಳಿಸ್ತೀನಿ.
ಹ್ಮ್,
ಆಯ್ತಣ್ಣ, ನಾ ಬರ್ತಿಲ್ಲ.
ಅಣ್ಣನ?
ಅಲ್ಲಲ್ಲ, ಬಾವ ಬಾವ ಬರ್ತೀನಿ.
ಹೋಗ ಹೋಗ.
ಹೋಗ ಕಳ್ಳಣ್ಣ.
ಹ್ಮ್.